ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ಇವತ್ತು ನಮ್ಮ ನಿಮ್ಮೆಲ್ಲರ ಸೇವೆಯನ್ನ ನೂರಾರು ವರ್ಷಗಳಿಂದ ಮಾಡ್ತಾ ಬಂದಿರುವಂತ ನಮ್ಮ ಜನಸ್ನೇಹಿ ಕಾರ್ಯಕ್ರಮಗಳನ್ನ, ಜನಸ್ನೇಹಿ ಕಾರ್ಯವನ್ನ ಪ್ರತಿನಿತ್ಯ ಮಾಡುವಂತಹ ಆಟೋ ಚಾಲಕರ, ಗೂಡ್ಸ್ ಚಾಲಕರ ಬಗ್ಗೆ ಒಂದೆರಡು ವಿಷಯವನ್ನ ಎತ್ಕೊಂಡು ಬಂದಿದ್ದೀನಿ. CNG versus CBG, ಇದು ಬಹಳ ಮಹತ್ವವಾಗಿರ್ತಕ್ಕಂಥ ವಿಚಾರ. ಇವತ್ತೇನಪ್ಪಾ ಅಂದ್ರ ಆಟೋ ಚಾಲಕರೆಲ್ಲರೂ ಕೂಡ ಇವತ್ತು ಕಂಗಾಲಾಗಿ ಹೋಗ್ಯಾರ. ಅವ್ರಿಗೆ ಯಾವ ಕಡೆ ಹೋಗ್ಬೇಕು, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕಪ್ಪ ಅಂತಂದ್ರ ಕಳೆದ ಒಂದೆರಡು ವರ್ಷಗಳಿಂದ ಜಮಖಂಡಿ ನಗರದಲ್ಲಿ CNG petrol ಪಂಪ್ಗಳೇನು ಕಾರ್ಯನಿರ್ವಹಿಸಾಕತ್ತದ್ದು ಇವತ್ತು ಆಟೋ ಚಾಲಕರಿಗೆ ಗೊತ್ತಿಲ್ದನೆ, ಅವರಿಗೆ ಮಾಹಿತಿ ಇಲ್ದನೆ, ಅಥವಾ ಕಾರ್ನವರಿಗೆ, ಗೂಡ್ಸ್ನವ್ರಿಗೆ, ಟ್ರಕ್ನವ್ರಿಗೂ ಸಹ ಮಾಹಿತಿ ಇಲ್ಲದೇನೆ ಏನಪ್ಪಾ ಅಂದ್ರೆ CBG ಅಂತಕ್ಕಂತ ಒಂದು ಏನು ಗ್ಯಾಸ್ ಅನ್ನ ಈ ಆಟೋ ಏನು ಪೆಟ್ರೋಲ್ ಬಂಕ್ನವರು ಹಾಕ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಬಂದ ಕಾರಣ ಇವತ್ತು ನಾವೆಲ್ಲ ಆಟೋ ಚಾಲಕರನ್ನು ಕೂಡ ಮಾತನಾಡಿಸಿದೀವಿ, ಮಾಲೀಕರನ್ನ ಮಾತನಾಡಿಸಿದೀವಿ, ಪೆಟ್ರೋಲ್ ಬಂಕ್ನ ಓನರ್ಗಳನ್ನು ಸಹ ಮಾತನಾಡಿಸಿದೀವಿ. ಅಷ್ಟೇ ಅಲ್ಲದೆ ಏನು CNG ಅನ್ನ ಏನು ನಮಗ ಕಳಿಸ್ತಾರ ನಮ್ಮ ಭಾಗ ಜಮಖಂಡಿ ಭಾಗದ ಪೆಟ್ರೋಲ್ ಬಂಕ್ ಹಾಕುವಂತ ಸೇಲ್ಸ್ಗೆ ಸಂಬಂಧಪಟ್ಟಂತ ಏನು ಅಥಾರಿಟಿ ಇದಾರೆ ಅವ್ರ ಜೊತೆ ಮಾತನಾಡಿದೀವಿ, ತಹಶೀಲ್ದಾರ್ ಅವ್ರ ಜೊತೆನೂ ಮಾತನಾಡಿದೀವಿ. ಏನಾಗತ್ತಂದ್ರೆ CNG ಅಂದ್ರೆ ಇದೊಂದು ಬಹಳಷ್ಟು ನ್ಯಾಚುರಲ್ ಆಗಿ ಸಿಗ್ತಕ್ಕಂತ ಒಂದು ಗ್ಯಾಸ್. ಇದರಿಂದ 1 ಲೀಟರ್ ಏನು CNG ಹಾಕ್ಸಿದ್ರ ಸುಮಾರು 30-35 ಕಿಲೋಮೀಟರ್, ಅಂದ್ರೆ ಒಂದು ಟ್ಯಾಂಕ್ ಏನಾದ್ರೂ ಆಟೋಗಳಿಗೆ ಫುಲ್ CNG ಮಾಡಿಸ್ಬಿಟ್ಟಿವಿ ಅಂದ್ರ ಸುಮಾರು ಒಂದು 350-300 ಕಿಲೋಮೀಟರ್ಗಿಂತಲೂ ಹೆಚ್ಚು ಅದು ಮೈಲೇಜ್ ಕೊಡುತ್ತೆ ಅಂತ. ಅದೇ ಆ ಜಾಗದಾಗ CBG ಏನಾದ್ರೂ ಹಾಕಿದೀವಿ ಅಂದ್ರ CBGನೂ ಕೂಡ ಒಂದು ಗ್ಯಾಸ್, ಅದು ಹೇಗೆ ಉತ್ಪಾದನೆ ಆಕತ್ತೆ ಅನ್ನೋದು ನಿಮ್ಗೆ ಹೇಳ್ತೀನಿ. ಈ CBG ಅಂತಕ್ಕಂಥದ್ದು ಹಾಕಿದ್ರೆ ಕೇವಲ 160-180 ಕಿಲೋಮೀಟರ್ ಮಾತ್ರ ಇದು ಮೈಲೇಜ್ ಕೊಡ್ತದ. ಅದ್ರ ಜೊತೆಗೆ ಗಾಡಿ ಪಿಕಪ್ ಆಗಂಗಿಲ್ಲ, ಅಲ್ಲಲ್ಲಿಗೆ ಬಂದ್ ಬೀಳ್ತಾವ, ಮೌಸಮ್ ಕಟ್ ಆಗುತ್ತೆ. ಗ್ರಾಹಕರ ಎಷ್ಟೋ ನಾವು ರಸ್ತೆ ಮಧ್ಯನ ಪ್ಯಾಟಿ ಒಳಗನ ಬಜಾರ್ ಒಳಗಡೆ ಏನಪ್ಪಾ ಗಾಡಿಗಳು ಬಂದು ಬಿದ್ದು ಒಂದ್ 2-3 ಗಾಡಿ ರಿಕ್ಷಾ ಏನಪ್ಪಾ ಅಂದ್ರೆ ಕೆಲಸಕ್ಕೂ ಹೋಗು ಗ್ಯಾರೇಜ್ ಕಳಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆ ಏನು ಈ ಆಟೋ ಚಾಲಕರ ಅವ್ರು ತಮ್ಮ ಅಳಲನ್ನು ತೋಡ್ಕೊಂಡಾರ. ಅಷ್ಟಕ್ಕೂ ಏನಪ್ಪಾ ಅಂದ್ರ ಈ ಒಂದು Ministry of Petroleum and Natural Gas ಇಲಾಖೆ ಇದರ ವತಿಯಿಂದ ಒಂದು 2018ರಲ್ಲಿ ಒಂದು ಯೋಜನೆ ತರ್ತಾರೆ ಅವರು. ಏನಪ್ಪಾ ಅಂದ್ರ ಈ 2018ರಲ್ಲಿ ತಂದಿರತಕ್ಕಂತ ಯೋಜನೆ ಐತಲ್ಲ, ಇದು ಸತತ್ ಅಂತಕ್ಕಂತ ಒಂದು ಯೋಜನೆ. ಇದನ್ನ ಲಾಂಗ್ ಫಾರ್ಮ್ ಹೇಳ್ಬೇಕಂದ್ರ ಏನಿದು Sustainable alternative towards affordable transportation ಅಂತಕ್ಕಂತಹ ಒಂದು ಇಂಗ್ಲಿಷ್ ವರ್ಡ್ ಇದು. ಇದು ಎಲ್ಲ ಕೂಡಿ ಸತತ್ ಅಂತ ಯೋಜನೆ ಆಕೈತಿ. ಇದು ಏನಪ್ಪಾ ಅಂದ್ರ, ಈ ಯಾವ ರೀತಿ CNG gas ಐತಲ್ಲ, ಅದೇ ರೀತಿ ಭಾರತದಲ್ಲಿ ಬಯೋಗ್ಯಾಸ್ ಇದು. ಇದು CNG ಅಂದ್ರ ಕಾಂಪ್ರೆಸೈಡ್ ನ್ಯಾಚುರಲ್ ಗ್ಯಾಸ್ ಅಂತ ಆದ್ರ, ಅದೇ ಏನು ನಮ್ಮ CBG ಅಂತಾರಲ್ಲ, ಇದು ಕಾಂಪ್ರೆಸೈಡ್ ಬಯೋಗ್ಯಾಸ್. ಇದು ಬಯೋಗ್ಯಾಸ್ ಅಂದ್ರೆ ಇದನ್ನ ಏನು ಫ್ಯಾಕ್ಟರಿಗಳು ಬರ್ತಾವಲ್ಲ, ಶುಗರ್ ಫ್ಯಾಕ್ಟರಿಗಳು ಸೇರಿದಂತೆ ಬೇರೆ ಬೇರೆ ಫ್ಯಾಕ್ಟರಿಗಳು ಬರ್ತಾವಲ್ಲ, ಇದರ ತ್ಯಾಜ್ಯ ವಸ್ತುವಿನಿಂದ ಈ ಗ್ಯಾಸ್ ಅನ್ನು ಉತ್ಪತ್ತಿ ಮಾಡಬಹುದು. ಅದಷ್ಟೇ ಅಲ್ದನ ಈ ರೈತರು ಏನು ಈ ಘನದ ಇದರದ ಬರ್ತದಲ್ಲ, ವೇಸ್ಟ್ ಬರ್ತದಲ್ಲ, ಈಗ ಉದಾಹರಣೆಗೆ ಕಸ ಇರ್ಬೋದು ಅಥವಾ ಬೇರೆ ಬೇರೆ ಕಾಯಿಪಲ್ಯಗಳು, ಈ ರೀತಿಯ ನ್ಯಾಚುರಲ್ ಆಗಿ ಬೆಳೆದಿರುವ ಬೆಳೆಗಳನ್ನ ವೇಸ್ಟ್ ಉಳಿತೈತಲ್ಲ, ಅದರಿಂದ ಈ ಗ್ಯಾಸ್ ಅನ್ನ ತಯಾರು ಮಾಡಬಹುದು. ಅದಲ್ದನೆ ಈ ಸಗಣಿಗಳು ಇರ್ತಾವಲ್ಲ, ಈ ಆಕಳ ಸಗಣಿ ಅಥವಾ ಎಮ್ಮೆ ಸಗಣಿಗಳು ಏನಿರ್ತಾವಲ್ಲ, ದನಗಳ ಸಗಣಿಯಿಂದ ಈ ಬಯೋಗ್ಯಾಸ್ ಅನ್ನ ಉತ್ಪಾದನೆ ಮಾಡಬಹುದು. ಅದಷ್ಟೇ ಅಲ್ಲದೆ ಈ ನಮ್ಮ ನಗರಸಭೆ, ಪುರಸಭೆ, ಗ್ರಾಮ ಪಂಚಾಯಿತಿ ಇಂತಹ ಒಂದು ಏನು ಕಸ ವಿಲೇವಾರಿ ಘಟಕಗಳು ಇರ್ತಾವಲ್ಲ, ಘನತ್ಯಾಜ್ಯ ವಸ್ತು, ಈ ಎಲ್ಲ ಕಸ ಕಡ್ಡಿಗಳಿಂದನೂ ಸಹ ಇದನ್ನ ಉತ್ಪಾದನೆ ಮಾಡಬಹುದು ಅಂತ ಕೇಂದ್ರ ಸರ್ಕಾರ ಇದಕ್ಕೊಂದು ಸತತ ಒಂದು ಯೋಜನೆ ಜಾರಿ ಮಾಡೈತಿ 2018ರಲ್ಲಿ. ಇದನ್ನ ಬೇರೆ ಬೇರೆ ಊರುಗಳಲ್ಲಿ, ಬೇರೆ ಬೇರೆ ಪ್ರದೇಶಗಳಲ್ಲಿ ಇದ್ರದ್ದು ಏನಪ್ಪಾ ಅಂದ್ರೆ ಗ್ಯಾಸ್ ಏಜೆನ್ಸಿಗಳನ್ನ ಉತ್ಪಾದನೆ ಮಾಡುವಂತ ಉತ್ಪಾದನೆ ಘಟಕಗಳಿಗೆ ಪರ್ಮಿಷನ್ ಕೊಡಕತ್ತಾರ, ಲೋನ್ ಕೊಡಕತ್ತಾರ. ಇದರ ಮಧ್ಯೆ ಅವರದೇ ಒಂದು ಭಾಗದ ಯೋಜನೆಯಾಗಿ ಈಗ CNG ಪಂಪ್ಗಳದಾವಲ್ಲ, ಅಲ್ಲಿ ಈ CBGನು ಹಾಕುವಂತ ಪರವಾನಗಿ ಇದೆ ಅಂತ ಹೇಳಿ ಇದನ್ನ ಯಾರು ನಾವು ಕಾಂಟ್ಯಾಕ್ಟ್ ಮಾಡಿದೀವಲ್ಲ, ಇದನ್ನ ರಫ್ತು ಮಾಡುವಂತಹ ಏನು ಆಫೀಸರ್ಸ್ ಗಳದಾರ ಅವ್ರು ಹೇಳಕತ್ತಾರ. ಬಟ್ ಅದು ಎಷ್ಟು ಮಟ್ಟಿಗೆ ಸತ್ಯನೋ ಅಥವಾ ಅದರ ದಾಖಲೆಗಳೇನೋ ಅದನ್ನ ಕೇಳಿದ್ವಿ, ಹಾಕಿ ನೋಡೋಣ ಅಂತ ಹೇಳಿ. ಅವ್ರು ಇನ್ನೂ ಹಾಕಿಲ್ಲ, ಹಾಕಿದ ಬಳಿಕ ನೋಡೋಣ ಅದೇನಾಗುತ್ತೆ ಅಂತ ಹೇಳಿ. ಒಟ್ಟಾರೆಯಾಗಿ ಇಲ್ಲಿ ನಾವು ತೆಗೆದುಕೊಳ್ಳುವಂತದ್ದು ಏನಂದ್ರ, CNG ಹೊರಗಡೆಯಿಂದ ರಫ್ತು ಆಗುವಂತಹ ಒಂದು ಏನಪ್ಪಾ ಅಂದ್ರೆ ಒಂದು ಗ್ಯಾಸ್ ಅದು. ಆದ್ರೆ ಇದೇನು CBG ಐತಲ್ಲ, ಇದು ಭಾರತದಲ್ಲಿ ಉತ್ಪಾದನೆ ಈಗ ಸ್ಟಾರ್ಟ್ ಆಗ್ತಿರುವಂತದ್ದು. ಒಟ್ಟಿನಲ್ಲಿ CBGಯಲ್ಲಿ ಅನೇಕ ಲೋಪದೋಷಗಳದಾವ, ಅಷ್ಟು ಪರಿಣಾಮಕಾರಿಯಾಗಿರ್ತಕ್ಕಂಥ ಗ್ಯಾಸ್ ಇದಲ್ಲ ಅಂತಾರೆ. ಇದರಿಂದ ಗ್ರಾಹಕರಿಗೆ, ಅದು ವಿಶೇಷವಾಗಿ ಆಟೋ ಚಾಲಕರಿಗೆ ಬಹಳಷ್ಟು ಅಂದ್ರೆ ಬಹಳಷ್ಟು ನಷ್ಟ ಆಗ್ತಾ ಇದೆ. ಗಾಡಿಗಳಿಗೆ ಪೆಟ್ಟು ಕೊಡ್ತಾ ಇದೆ, ಇಂಜಿನ್ಗಳು ಬಂದು ಬೀಳ್ತಾ ಇದಾವ ಅಂತ ಅವರು ತಮ್ಮ ಅಳಲನ್ನ ತೋಡ್ಕೋತಾ ಇದಾರೆ. ಒಟ್ಟಾರೆ ಸಂಘರ್ಷ ನ್ಯೂಸ್ನ ಉದ್ದೇಶ ಮತ್ತು ಇಲ್ಲಿ ಇರ್ತಕ್ಕಂಥ ಆಟೋ ಚಾಲಕರ ಎಲ್ಲರ ಉದ್ದೇಶ ಏನಂದ್ರೆ, ಈಗ ಇರುವಂತಹ CBG ಯಾವುದೇ ಕಾರಣಕ್ಕೂ ವಿತರಣೆ ಮಾಡಬಾರದು. ಯಾಕಂದ್ರೆ ಅದಷ್ಟು ಪರಿಣಾಮಕಾರಿಯಾಗಿಲ್ಲ, ಅದು ಮೈಲೇಜ್ ಕೊಡಂಗಿಲ್ಲ. ಬದಲಿಗೆ CNG ಯನ್ನೇ ಕೊಡಬೇಕು. ಕೊಡುವುದಾದರೆ ನೀವೇನಪ್ಪಾ ಅಂದ್ರೆ CBG ಒಳಗಡೆ ಬದಲಾವಣೆ ಮಾಡಿ CNG ಗಿಂತಲೂ ಕ್ವಾಲಿಟಿ ಮಾಡಿ ಏನಾದ್ರೂ ಕೊಟ್ಟದ್ದಾದ್ರೆ ಬಹುಶಃ ನಮ್ಮ ದೇಶಕ್ಕೂ ಹೆಮ್ಮೆ. ಆ ಏನು ನೀವು ಏನು ಯೂನಿಟ್ಗಳನ್ನು ತಯಾರು ಮಾಡ್ತಾ ಇದ್ರಲ್ಲ, ಭಾರತ ಸರ್ಕಾರ ಅಲ್ಲಿ ಯೂನಿಟ್ಗಳನ್ನ ಕೊಟ್ಟು ಅದಕ್ಕೆ ಲೋನ್ಗಳನ್ನ ಕೊಡ್ತಾ ಇದ್ರಲ್ಲ, ಉತ್ಪಾದನೆ ಮಾಡಿದ್ರೆ ನಮ್ಮ ಏನಪ್ಪ ಗ್ಯಾಸ್ನು ಕೂಡ ಹೊರಗಡೆ ದೇಶಕ್ಕೂ ಹೋಗ್ಬೋದು, ಬೇರೆಯವರು ಬೇಡಿಕೆ ಇಡಬಹುದು. ಆದ್ರೆ ಒಂದು ಕಳಪೆ ಮಟ್ಟದ ಗ್ಯಾಸ್ ಅನ್ನ ಉತ್ಪಾದನೆ ಮಾಡಿ ನಮ್ಮ ಗ್ರಾಹಕರೇ, ಇಂಡಿಯಾದ ಗ್ರಾಹಕರೇ, ಅದರಲ್ಲೂ ವಿಶೇಷ ನಮ್ಮ ಕರ್ನಾಟಕದ ಜಮಖಂಡಿ ಗ್ರಾಹಕರೇ ಅದನ್ನು ತಿರಸ್ಕಾರ ಮಾಡಕತ್ತಾರೆ. ಆ ಗ್ಯಾಸ್ ಒಳಗಡೆ ಪವರ್ ಇಲ್ಲ, ಅದಕ್ಕೆ CNG ಅಂತ ಕ್ವಾಲಿಟಿ ಬರಂಗಿಲ್ಲ. CNG ಹಾಕಿದ್ವಿ ಅಂದ್ರೆ ಒಂದ್ ರೀತಿ ಬೆಂಕಿ ತರ, ಪೆಟ್ರೋಲ್ ಗಿಂತಲೂ ಭಾರಿ ಬರ್ತದ.
ಆದ್ರೆ ಈ CBG ಹಾಕಿದ್ವಿ ಅಂದ್ರೆ ಅಗದಿ ಏನಪ್ಪಾ ಅಂದ್ರೆ ಕಳಪೆ ಮಟ್ಟದಲ್ಲಿ ಗಾಡಿಗಳು ಓಡ್ತಾವ ಅನ್ನುವಂತಹ ಒಂದು ಪರಿಸ್ಥಿತಿ ಈ ಇಲ್ಲಿನ ಭಾರತದ ಗ್ರಾಹಕರು ಹೇಳಕತ್ತಾರೆ. ಮತ್ತೆ ನೀವು ನಮ್ಮ ಭಾರತ ದೇಶದ ಸಗಣಿಯಿಂದಲೂ ಕೂಡ ನಾವು ಇವತ್ತು ಒಂದು ಆಕಳು, ಪ್ರಧಾನಮಂತ್ರಿ ಒಂದು ಹೇಳ್ತಾರೆ, ಆಕಳು ಹಾಲು ಕೊಟ್ಟರೆ ಮಾತ್ರ ಉತ್ಪತ್ತಿ ಅಲ್ಲ, ಅದ್ರ ಸಗಣಿಯಿಂದಲೂ ಇನ್ಮ್ಯಾಗ ಭಾರತ ಏನಪ್ಪಾ ಅಂದ್ರೆ ಗ್ಯಾಸ್ ಮೂಲಕ ಉತ್ಪತ್ತಿಯನ್ನು ಪಡಿಬಹುದು ಅಂತ ಹೇಳಿ. ಆದ್ರೆ ಇಂಥ ಕಳಪೆ ಮಟ್ಟದ ಮಾಡಿದ್ರೆ ಹೆಂಗ್ ಉತ್ಪತ್ತಿ ಪಡಕ್ ಸಾಧ್ಯ ಅನ್ನುವಂತಹ ಮಾತನ್ನ ಸಂಘರ್ಷ ನ್ಯೂಸ್ ಎತ್ತಾ ಇದೆ. ಒಟ್ಟಾರೆಯಾಗಿ ಏನು ಜಮಖಂಡಿಯ ಆಟೋ ಚಾಲಕರ ಬೇಡಿಕೆ ಐತಿ ಅದು ಈಡೇರಬೇಕು. ಇವೇನು ನಮ್ಮ Ministry of Petroleum and Natural Gas ಇಲಾಖೆ ಐತಿ, ಇದನ್ನ ಮತ್ತೊಮ್ಮೆ CBG ಅನ್ನ ಪರಿಣಾಮಕಾರಿಯಾಗಿ ಏನಪ್ಪಾ ಅಂದ್ರೆ ಇದನ್ನ ಟೆಸ್ಟ್ ಮಾಡಿಸ್ಬೇಕು, ಇದನ್ನ ಟೆಸ್ಟ್ ಮಾಡಿಸಿಕೊಡ್ಬೇಕು. ಮತ್ತು ಈಗಾಗಲೇ ಥರ್ಡ್ ಪಾರ್ಟಿಯನ್ನ ನಾವು ನೇಮಕ ಮಾಡಿ ಯಾವೆಲ್ಲ ಗ್ಯಾಸ್ಗಳು, ಇಲ್ಲಿ ನಾನು CBGನೋ ಅಥವಾ CNGನೋ ಇದ್ರ ಬಗ್ಗೆ ನಾನು ಮಾತಾಡ್ತೇನೆ, ಇದ್ರ ಏನೇ ಪ್ರೊಸೆಸ್ ಏನಾಗ್ಲಿ ನೀವು ಅದನ್ನು ಬದಲಾವಣೆ ಮಾಡ್ರಿ. ಆದ್ರೆ ಈ ಎರಡು ಪೆಟ್ರೋಲ್ ಬಂಕ್ಗಳು, ಒಂದು ಏನು ಇಲ್ಲಿ ವಿಜಯಲಕ್ಷ್ಮಿ ಪೆಟ್ರೋಲ್ ಬಂಕ್ ಅಂತ ಹೇಳಿ ಬಿಜಾಪುರ ರಸ್ತೆ ಐತಿ, ಇನ್ನೊಂದು ದೇಸಾಯಿ ವೃತ್ತದಲ್ಲಿ ಇರ್ತಕ್ಕಂತಹ ಮಾಳಿ ಪೆಟ್ರೋಲ್ ಬಂಕ್. ಈ ಇಬ್ರು ಏನ್ ಮಾಡ್ಯಾರಂದ್ರ CNG ಅಂತ ಹೇಳಿ CBG ಹಾಕಾಕತ್ತಾರ. ಇದು ನಮ್ಮ ಗ್ರಾಹಕರಿಗೆ ತಲೆನೋವಾಗಿದ್ದು. CBG ಅಂತಾನೆ ಬೋರ್ಡ್ ಹಾಕಿ ಒಂದು ಹಾಕಿದ್ದಾದ್ರ ಅದು ಯಾರಿಗೂ ಪ್ರಾಬ್ಲಮ್ ಆಗ್ತಾ ಇದ್ರಲ್ಲ, ಅದು ಮೈಲೇಜ್ ಕಡಿಮೆ ಹೆಚ್ಚು ಗೊತ್ತಾಗ್ತದೆ. ಆದ್ರೆ ಗ್ರಾಹಕರಿಗೆ ಹೆಂಗ್ ಮೋಸ ಮಾಡ್ಯಾರ, ಆಟೋ ರಿಕ್ಷಾದವ್ರಿಗೆ ಹೆಂಗ್ ಮೋಸ ಮಾಡ್ಯಾರ, ಕಾರಲ್ಲಿ ಹೆಂಗ್ ಮೋಸ ಮಾಡತ್ತಾರಂದ್ರ CNG ಅಂತಾನೆ ಹಾಕ್ತಾ ಇದ್ರು. ನಾನು 2 ದಿನಗಳ ಹಿಂದೆ ಒಂದು ಲೈವ್ ಮಾಡಿದೆ ಈ ಕುರಿತು, ಇಂತಹ ಒಂದು ಗೋಲ್ಮಾಲ್ ನಡೀತೆ ಅಂದ ತಕ್ಷಣ ಈ ಮಾಳಿ ಪೆಟ್ರೋಲ್ ಬಂಕ್ನವ್ರು ಏನೈತೆ ಅದನ್ನ ಬೋರ್ಡ್ ಬದಲಿಸಿ CNG ಜಾಗದಲ್ಲಿ CBG ಅಂತ ಹಾಕಿದ್ರು. ಇವ್ರು ಈ ಕಡೆ ಏನೈತೆ ವಿಜಯಲಕ್ಷ್ಮಿ ಅವರು ಕಡಾಖಂಡಿತವಾಗಿ ನಮ್ಮಲ್ಲಿ ಸ್ಟಾಕ್ ಇಲ್ಲ, ಯಾಕಂದ್ರೆ ಇದು ಇತ್ಯರ್ಥ ಆಗಬೇಕು, ಗ್ರಾಹಕರಿಗೆ ಇದು ಪ್ರಾಬ್ಲಮ್ ಆಗ್ತಾ ಇದೆ ಆಟೋ ರಿಕ್ಷಾದವರಿಗೆ. ಅವ್ರದ್ದು ಒಂದು ಮನಸ್ಥಿತಿ ನೋಡ್ಕೊಂಡು ಅವ್ರು ಏನಪ್ಪಾ ಅಂದ್ರೆ ಈಗ ಬಂದ್ ಮಾಡಿದಾರೆ ಅದನ್ನ, ಇಲ್ಲಿ ನೋ ಸ್ಟಾಕ್ ಅಂತ ಬೋರ್ಡ್ ಹಾಕಿದಾರೆ. ಒಟ್ಟಾರೆಯಾಗಿ ಜಮಖಂಡಿ ತಾಲೂಕು ನಮ್ಮ ತಹಶೀಲ್ದಾರ್ ದಕ್ಷ ಆಡಳಿತವನ್ನು ಕೊಡ್ತಾ ಇದ್ದಾರೆ, ಅವ್ರ ಗಮನಕ್ಕೂ ಕೂಡ ನನ್ನ ತಂದೆ ಖಂಡಿತವಾಗ್ಲೂ ನಾನು ಅಟೆಂಡ್ ಮಾಡಿ ಇದಕ್ಕೆ ಪೂರಕವಾಗಿರ್ತಕ್ಕಂಥ ಏನು ವ್ಯವಸ್ಥೆ ಮಾಡೋಕು ಮಾಡ್ತೀನಿ ಅಂತ ಹೇಳಿದಾರೆ. ಒಟ್ಟಾರೆಯಾಗಿ ಸಂಘರ್ಷಣೆ ಇವತ್ತು ಆಟೋ ರಿಕ್ಷಾ ಮಾಲೀಕರ ಪರವಾಗಿ, ಚಾಲಕರ ಪರವಾಗಿ, ಗೂಡ್ಸ್ ಚಾಲಕರ ಮಾಲೀಕರ ಪರವಾಗಿ ಮತ್ತು ಕಾರ್ಗಳನ್ನು ಯಾರು CNG ಬಳಸ್ತಾ ಇದ್ರೆ ಅವರ ಪರವಾಗಿ ಧ್ವನಿ ಎತ್ತಿದೆ. ಆದಷ್ಟು ಬೇಗನೆ ಏನಪ್ಪಾ ಅಂದ್ರ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಈ ಒಂದು ಘಟನೆ ಕುರಿತು ಸಮಗ್ರವಾದಂತಹ ವರದಿಯನ್ನು ತರಿಸಿಕೊಂಡು ಗ್ರಾಹಕರಿಗೆ ಯಾವುದೇ ರೀತಿಯ ನಷ್ಟವಾಗದಂತೆ, ನುಕ್ಸಾನ್ ಆಗದಂತೆ, ಮೋಸವಾಗದಂತೆ ಎಚ್ಚರಿಕೆ ವಹಿಸಬೇಕು. ಈ ಕುರಿತು ಸಮಗ್ರವಾಗಿ ಎಲ್ಲರೂ ಮಾತನಾಡಿದಾರ. ಅವ್ರು ಏನು ಮಾತನಾಡಿದ್ರೆ ಕೇಳ್ಕೊಂಡ್ ಬರೋಣ. ಅದಕ್ಕಿಂತ ಮೊದಲು ಸಂಘರ್ಷ ಕರ್ನಾಟಕ ಚಾನಲ್ ಅನ್ನು ನಿರಂತರವಾಗಿ ನೋಡ್ತಾ ಇರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರೆಯದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡ್ಕೊಳ್ಳಿ. ಧನ್ಯವಾದಗಳು.
ನಮಸ್ಕಾರ, ನಾನು ಆಟೋ ರಿಕ್ಷಾ ಯೂನಿಯನ್ ವತಿಯಿಂದ ಲಕ್ಷ್ಮಣ್ ಸಿಂಗೆ ಅಂತ ಮಾತಾಡೋದು. ಈಗ ನಮಗೆ ಬಂದಿದ್ದ ಸಮಸ್ಯೆ ಏನಪ್ಪಾ ಅಂತಂದ್ರೆ CNG. ನಾವು ಈಗ ಇದ್ದಿದ್ದು ಗಾಡಿ ಎಲ್ಲ ಮಾರಿಬಿಟ್ಟು ಸಾಲ ಸೋಲ ಮಾಡ್ಕೊಂಡು 4-5 ಲಕ್ಷ ರೂಪಾಯಿ ಲೋನ್ ಮಾಡಿ, ಲೋನ್ ಮ್ಯಾಗ EMI ಮ್ಯಾಗ ನಾವು ಗಾಡಿ ತೊಗೊಂಡೇವ್ರಿ. ನಮಗೆ CNG ಇಂದ ಭಾಳ ಅನುಕೂಲ ಇತ್ತು ರೀ.
ಭಾಳ ಅನುಕೂಲ ಇತ್ತು. ಇವರು ಮೊದ್ಲು ಮೊದ್ಲು ನಾವು ಗಾಡಿ ತಂದಾಗೆಲ್ಲ CNGನ ಹಾಕ್ತಿದ್ರು. ಈಗ ಇತ್ತಿತ್ಲಾಗಿ ಈಗ ಒಂದ್ 2 ತಿಂಗಳಾಯ್ತು ಅವ್ರು CNG ಹಾಕೋದ್ ಬಿಟ್ಟಾರು. ಅದ್ರ ಬದ್ಲಿ ಯಾವ್ದೋ ಪ್ರೈವೇಟ್ ಕಂಪನಿದ್ ಗ್ಯಾಸ್ ತಗೊಂಡ್ ಬಂದ್ ಕೇಸಿಂದ ಅದನ್ನ CBG ಅಂತ ಹೇಳಿ ಅದನ್ನ ಹಾಕ್ಲಕತ್ತಾರ. ಅದನ್ನ ಹಾಕೋದ್ರಿಂದ ನಮಗ ಬಹಳ ತೊಂದರೆ ಆಗ್ಲಕತ್ತೈತ್ರಿ. ತೊಂದ್ರೆ ಅಂದ್ರೆ ಏನು, ನಮ್ ಮನಿಗಳು ನಡೆಯೋದ್ ಕಷ್ಟ ಆಗೈತ್ರಿ. ನಾವು ಒಬ್ಬೊಬ್ರು ದುಡಿಯೋರು ನಮ್ಮ ಮನ್ಯಾಗ 10-10 ಮಂದಿ ಕೂತ್ ತಿನ್ನೋರು ಅದಾರ. ನಮ್ ಒಬ್ಬರ ಮ್ಯಾಗ ಎಲ್ಲಾರು ಅವಲಂಬಿತರ ಇರ್ತಾರ್ರಿ. ನಾವ್ ಒಬ್ರು ದುಡಿಲಿಲ್ಲಪ್ಪ ಅಂತಂದ್ರ ಮನ್ಯಾಗ 10 ಮಂದಿ ಎಲ್ಲ ಉಪವಾಸ ಬೀಳುವಂತ ಪರಿಸ್ಥಿತಿ ರಿಕ್ಷಾದವ್ರದ್ದು. ಅಂತದ್ರೊಳಗ ನಮ್ ರಿಕ್ಷಾದವ್ರಿಗೆ ಯಾರು ಬೆಂಬಲ ಕೊಡ್ಲಿಲ್ಲ. ಅಂತಲ್ಲಿ ನಾವು ಲಾಸ್ಟ್ ಎಲ್ಲ ಹೋಗ್ಬಿಟ್ಟು ಹೋಗಿ ಸಂಘರ್ಷ ಟಿವಿ ಅವ್ರಿಗೆ ಭೇಟಿ ಆದ್ವಿ. ಅವ್ರು ನಮಗ ಇದು ಕೇಳ್ಕೊಂಡ್ ಕೇಸಿಂದ ಲೈವ್ ಬಿಟ್ರು. ಅವಾಗ ಈಗ ಒಂದು ಇದಕ್ ಬಂತು. ಆದ್ರೂ ನಮಗ್ ಇನ್ನೂ ನ್ಯಾಯ ಸಿಗವಲ್ತು. ನಮಗ್ ಬೇಕಾಗಿದ್ದು CNG ಹಾಕ್ರಿ, ಅಥವಾ ಇಲ್ಲ ಆದ್ರ ಈ ಗ್ಯಾಸ್ ಪಂಪ್ಗಳನ್ನ ಬಂದ್ ಮಾಡ್ಬಿಡ್ರಿ. ಈಗ ನಾವು ದಿನಾಲು ಏನೈತಿ ನಮಗ್ ಗ್ಯಾಸ್ ಬೇಕಪ್ಪ ಅಂತಂದ್ರ ನಾವು ಇಲ್ಲಿಂದ 20 ಕಿಲೋಮೀಟರ್ ಮುಧೋಳಕ್ ಹೋಗಿ ಮುಧೋಳ್ಲಿಂತ್ರ 20 ಕಿಲೋಮೀಟರ್ ಜಮಖಂಡಿಗೆ ಬರ್ಬೇಕು ನಾವು ಗ್ಯಾಸ್ ಹಾಕೊಂಡು. 40 ಕಿಲೋಮೀಟರ್ ನಮ್ದು ಅನ್ನೆಸೆಸರಿ, ಬರೀ ಗ್ಯಾಸ್ ಹಾಕೊಳಕ 40 ಕಿಲೋಮೀಟರ್ ಹೋಗ್ಬೇಕು ನಾವು ಅಪ್ ಅಂಡ್ ಡೌನ್. ಇಂಥ ಪರಿಸ್ಥಿತಿ ನಡ್ದೈತಿ. ಈಗ ನಮಗ ದುಡಿಲಕ್ಕ ಮತ್ ಬ್ಯಾರೆ ಯಾವ್ದು ದಾರಿ ಇಲ್ಲ. ನಾವು ಇಲ್ಲಂದ್ರು ಸುಮಾರು ಒಂದು 30-35 ವರ್ಷಲಿಂತ್ರ ನಾವು ಆಟೋ ಉದ್ಯೋಗನ ಮಾಡ್ಲಕತ್ತೀವ್ರಿ. ಇದನ್ ಬಿಟ್ರೆ ನಮಗ್ ಮತ್ತೊಂದು ಉದ್ಯೋಗ ಬರೋದಿಲ್ಲ. ಮತ್ ನಾವು ಸಾರ್ವಜನಿಕರಿಗೆ ಎಲ್ಲಾ ರೀತಿ ಸೇವೆಯ ಅನುಕೂಲ ಮಾಡಿ ಕೊಡ್ತೀವಿ. ನಾವು ಸ್ಕೂಲ್ ಹುಡುಗರಿಗೆ, ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು ಎಲ್ಲಾರನು ನಾವು ಸರಿಯಾದ ಟೈಮ್ ಹೋಗಿ ತಪ್ಪಿಸ್ಬೇಕಪ್ಪ ಮಾಡ್ಬೇಕಪ್ಪ ಅಂತಂದ್ರ ನಮಗ ಗಾಡಿಗಳು ನಮ್ ಕೈಯಾಗ ಕಂಡೀಷನ್ ಆಗಿರ್ಬೇಕ್ರಿ. ಅಂತ ಸಮಯದೊಳಗ ಈ ಗಾಡಿಗೆ ಈ CNG ಬದ್ಲಿ ಇದು CBG use ಮಾಡೋದ್ರಿಂದ ಏನಾಗ್ಲಾಗತೈತಿ, ನಮ್ ಗಾಡಿಗಳು ಸ್ಟ್ರಕ್ ಆಗ್ಲತ್ತಾವ್ರಿ. ಅಲ್ಲಲ್ಲಿಗೆ ಗಾಡಿ ಬಂದ್ ಬೀಳ್ತಾವ್ರಿ. ಬಂದ್ ಬಿದ್ದಪ್ಪ ಅಂತಂದ್ರ ಒಂದೊಂದ್ ಸರಿ ಚಾಲೂನ ಆಗಂಗಿಲ್ಲ. ಇಂತಾದ ಎಲ್ಲ ನಡ್ದೈತಿ. ಮತ್ ಇದನ್ನ ಕೇಳೋರ್ ಯಾರು ಇಲ್ಲಾಗ್ಯಾರ್ರಿ. ಈಗ ಬಂದ್ ನಾವ್ ಅದಕ್ಕ ನಾವ್ ಎಲ್ಲಾರ್ಗಿ ಹೇಳಿ ಕೇಳಿ ಸಾಕಾಗಿ ಕೇಸಿಂದ ಈಗ ನಾವು ಸಂಘರ್ಷ ಟಿವಿ ಮೊರೆಗೆ ಹೋಗೀವಿ. ಅವ್ರ ಇದನ್ನ ನಮಗೆ ಸಹಾಯ ಮಾಡಿ ಕೇಸಿಂದ ನಮಗೊಂದು ನ್ಯಾಯ ದೊರಕಿಸ್ಕೊಡ್ಬೇಕಂತ ಹೇಳಿ ನಾವು ವಿನಂತಿ ಮಾಡ್ಕೊಳಕತ್ತೀವ್ರಿ. ನಾವ್ ಎಲ್ಲಾ ರಿಕ್ಷಾದವ್ರ ವತಿಯಿಂದ ವಿನಂತಿ ಮಾಡ್ಕೊಳಕತ್ತೀವಿ.
ನಮಸ್ಕಾರ, ನನ್ನ ಹೆಸರು ರಾಜಸಾಬ್ ಅತ್ತಾರ್ ಅಂತ. ಜಮಖಂಡಿಯಲ್ಲಿ ಎರಡು ಪಂಪ್ಗಳು CNG ಇದ್ದು ಮೊದಲ, ಆದ್ರೆ ಈಗ CBG ಅಂತ ಹಾಕ್ತಾ ಇದ್ದಾರೆ. ನಮಗೆ ಹೇಳಾರ್ದ ಹಾಕಾಕತ್ತಾರೆ ಇವರು. ನಮಗೆ ಹೇಳಿದ್ರೆ ಏನ ನಾವು ಕ್ರಮ ಕೈಗೊಳ್ತಿದ್ವು. ಈಗಾಗಲೇ 20-25 ದಿವಸ ಆಯ್ತ CBGನೇ ಹಾಕಾಕತ್ತಾರ. ಅದರಿಂದ ನಾವು ಟ್ರಾಫಿಕ್ನಾಗ ಗಾಡಿಗಳು ಬಂದ್ ಬೀಳಾಕತ್ತಾವ. ಬಂದ್ ಬಿದ್ದ ನಿಂತ್ರ ಹಿಂದಿನವ್ರು ಬಂದು ಡ್ಯಾಶ್ ಹೊಡ್ಯಾಕತ್ತಾರ. ಈಗಾಗಲೇ ನಮ್ಮ 2-3 ಹುಡುಗರ ಹಿಂದಿನವ್ರಿಗೆ ದುಡ್ಡನ್ನು ಕೊಟ್ಟಾರ. ಹಿಂಗಾಗಿ ಏನೈತಿ, ಅದ ಮೈಲೇಜ್ನೂ ಇಲ್ಲ, ಏನೂ ಇಲ್ಲ. ಇದು ಏನ ಇವರು ನಮ್ಗೆ ಹೇಳಾರ್ದ ಹಾಕ್ಯಾರ. ಇದೇನೈತಿ, ನಮ್ಮ ತಹಸೀಲ್ದಾರ್ ಸಾಹೇಬರು ಮತ್ತು ಉಳದ ಇದಕ್ಕೆ ಬೇಕಾದಂತ ಇದ್ದಂತ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ಇದು ಕ್ರಮ ಕೈಗೊಳ್ಳಲಿಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ನಾವು. ಯಾಕಂದ್ರೆ ನಮ್ಮ ಬೆನ್ನಲ್ಲಿ ಈಗಾಗಲೇ 2-3 ಸಂಘಟನೆಗಳು ಜೋಡಣೆ ಆಗ್ಯಾವ. ಇನ್ನು ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟ ಮಾಡಿ ಈ ಪಂಪನ್ನ ಬಂದ್ ಮಾಡುವ ವ್ಯವಸ್ಥೆ ಮಾಡ್ಬೇಕಾಗ್ತೈತಿ. ಅದಕ್ಕಾಗಿ ನಾವು ಬಡವರು ಇದೀವು, ನಾವು ಮನವಿ ಮಾಡ್ಕೊಳಕತ್ತೀವಿ. ಆದಷ್ಟು ನೀವು CNGನ ಪೂರೈಕೆ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ.
ನಮಸ್ಕಾರ, ನಾನು ನಿಂಗಪ್ಪ ಬಳೋಲ್ ಅಂತ. ನಮ್ಮದು ಹಾಲಿನ ಗಾಡಿ ಐತ್ರಿ, ಟಾಟಾ ಇಂಟ್ರಾ V20 ಗಾಡಿ ಐತಿ. ಅದು ಡೈಲಿ CNG ಹಾಕ್ತಿದ್ದೀವು. ಈಗ 15-20 ದಿನಗಳಿಂದ ಏನು ಮಾಡ್ಲಾಕತ್ಯಾರು, CBG ಅಂತ ಸಪ್ಲೈ ಮಾಡ್ಲಾಕತ್ಯಾರು. ಆ CBG ಅಂತ ಸಪ್ಲೈ ಮಾಡೋದ್ರಿಂದ ನಮ್ಮ ಮೊದಲು CNG ಹಾಕ್ತಿದ್ವಿ. ಆಗ 1100 ರೂಪಾಯಿ ನಮ್ಮದು CNG ಸುಡ್ತೈತೆ. ಇವಾಗ ಏನಾಗ್ತದೆ ಅಂದ್ರೆ 1500ರಿಂದ 1600 ರೂಪಾಯಿ CNG ಇದು CBG ಸುಡ್ಲಾಕತೈತ್ರಿ. ಆ ಕಾರಣಕ್ಕೆ ಮತ್ತೆ ಇಂಜನ್ನು ಕೆಲ್ಸಕ್ಕೆ ಬರೋ ಆ ಕಾರಣಕ್ಕೆ ಬಂದಾವ. ಈಗ ಗಾಡಿ ಪಿಕಪ್ ತಗೋವಲ್ರಿ. ಮತ್ತು ಆ ಕಾರಣಕ್ಕೆ ಮೊನ್ನೆ ದಿವಸ ನಾವು ಇಲ್ಲಿ ಬಂದು ಸ್ಟ್ರೈಕ್ ಮಾಡಿ ಅವ್ರಿಗೆ ಮನವಿ ಮಾಡ್ಕೊಂಡಿವು ಕಂಪ್ನಿ ಅವ್ರಿಗೆ, ಬಂದ್ ಮಾಡ್ರಿ CBG ಬಂದ್ ಮಾಡಿ CNG ತರಿಸ್ರಿ ಅಂತ ಮನವಿ ಮಾಡ್ಕೊಂಡಿವು ಅಂತ. ಎರಡು ಪಂಪ್ ರೀ ಜಮಖಂಡ್ಯಾಗ, ಒಂದು ಕಂಬಿ ಸ್ವಾಮಿಗಳ ಪಂಪ ಅವ್ರು ಬಂದ್ ಮಾಡ್ಯಾರ ಅವತ್ತು ನಡುವು. ಇವ್ರು ಮಾಳಿಯವ್ರು ಏನ್ ಮಾಡ್ಯಾರು, CBG ಅಂತ CNG ಅಂತ ಬೋರ್ಡ್ ಇದ್ದಿದ್ದು CBG ಅಂತ ಹಾಕಿ ಚಾಲು ಇಟ್ಬಿಟ್ಟಾರ್ರಿ ಅವ್ರು. ಮತ್
ಅದು 2 ದಿವಸದಿಂದ ಮಾಡ್ಯಾರಿ CBG. ಮೊದಲು 2 ದಿವಸ CNG ಅಂತ ಹೇಳಿ CBG ಹಾಕ್ಯಾರ, ಈಗ 2 ದಿವಸ ಹಾಕಿ.
ಈಗ 15, ಈಗ ಒಂದ್ ವರ್ಷ ಆಯ್ತ್ರಿ ಅದು CNG ಅಂತ ಬಂದ್ರಿ ಇಲ್ಲಿ. ಅಲ್ಲಿ ಹಿಡಿದು CNG ಬೋರ್ಡ್ ಐತ್ರಿ. ಈಗ CBG ಒಂದ್ 15-20 ದಿನ ಆತ್ರಿ CBG ಅಂತ ಬೋರ್ಡ್ ಐತಿ ನಿನ್ನೆ ತನಕ ರೀ. ನಿನ್ನೆ ಚೇಂಜ್ ಮಾಡ್ಯಾರ್ರಿ ಅದನ್ನ.
ಅಲ್ಲ, ನಿನ್ನೆ ತನ CNG,
CNG ಅಂತ ಬೋರ್ಡ್ ಇತ್ತು, CBG ಅಂತ ಚೇಂಜ್ ಮಾಡಿ CBG ಬಿಡ್ಲಾಕತ್ಯಾರ್ರಿ.
ಈಗ CBG ಹಾಕಾಗ ನಿಮ್ಗೇನು ಹೇಳಿಲ್ಲ ಅವರು.
ಹೇಳಿಲ್ರಿ, ಹೇಳಲ್ದನ ಹಾಕ್ಲಾಕತ್ಯಾರ್ರಿ ಅದನ್ನ. ನಮ್ ಗಾಡಿ ಪ್ರಾಬ್ಲಮ್ ಆಗಂಟ್ಲೆ, ಗಾಡಿ CNG ಜಾಸ್ತಿ ಸುಡಾಂಟ್ಲೆ ನಮಗ್ ಗೊತ್ತಾಗೈತ್ರಿ, ಮೈಲೇಜ್ ಕಡಿಮೆ ಕೊಡಂಟ್ಲೆ ಗೊತ್ತಾಗೈತ್ರಿ ಇದ.
ಈಗ ಒಟ್ಟಾರೆ ನಿಮ್ ಬೇಡಿಕೆ ಏನು?
ಈಗ ನಮ್ದು CBG ಬಂದ್ ಆಗ್ಬೇಕು, CNG start ಆಗ್ಬೇಕ್ರಿ.
ಎಲ್ಲ ಆಟೋ ರಿಕ್ಷಾದವರು
ಎಲ್ಲಾ ಆಟೋ ರಿಕ್ಷಾದವ್ರು ಬರ್ತಾರೆ, ಗೂಡ್ಸ್ ಗಾಡಿ ಅವರು, ಕಾರ್ ಗಾಡಿ, ಇನ್ನ ತುಂಬಾ ನೂರಾರು ಆಟೋ ರಿಕ್ಷಾಗಳ್ರಿ ಇಲ್ಲಿ ಜಮಖಂಡಿ ನಗರದಲ್ಲಿ ನೂರಾರು ಆಟೋ ರಿಕ್ಷಾಗಳು ಅದ್ರ ಮೇಲೆ ಉಪಜೀವನ ಇದ್ದು ಅವ್ರಿಗೆ ಜೀವನ ನಡ್ಸಕ ಕಷ್ಟಕರ ಆಗೈತ್ರಿ ಈಗ. ಆ ಕಾರಣಕ್ಕ ದಯವಿಟ್ಟು CBG ಬಂದ್ ಮಾಡಿ CNG ಚಾಲು ಮಾಡ್ಬೇಕಂತ ತಮ್ಮ ಮುಖಾಂತರ, ಸಂಘರ್ಷ ನ್ಯೂಸ್ ಮುಖಾಂತರ ನಾನು ಮನವಿ ಮಾಡ್ಕೋತೇನ್ರಿ.
ಸರ್, ಈಗ ಎಂಟೈರ್ ಜಮಖಂಡಿಯಲ್ಲಿ ಇರ್ತಕ್ಕಂಥ ಆಟೋ ಚಾಲಕರು, ಗೂಡ್ಸ್ ಚಾಲಕರು CNG engine ಹೊಂದಿದವರು.
ಹಾಂ ರೀ.
ಬಹಳಷ್ಟು ದಿನಗಳಿಂದ ಒಂದ್ ವರ್ಷಗಳ ಕಾಲ ತಮ್ಮಲ್ಲಿ CNG ಹಾಕೊಂಡ್ರೆ, ಇತ್ತೀಚೆಗೆ 25-30 ದಿನಗಳಿಂದ CBG ಅಂತಕ್ಕಂಥ ಒಂದು ಗ್ಯಾಸ್ ಅನ್ನು ಹಾಕ್ತಾ ಇದ್ದಾರೆ.
ಹ್ಞೂ
ಅದರಿಂದ ಮೈಲೇಜ್ ಬರ್ತಾ ಇಲ್ಲ, ಅದರಿಂದ ನಮಗೆ ಬಹಳಷ್ಟು ನುಕ್ಸಾನ್ ಆಗತೈತಿ, ಈ ಗಾಡಿಗಳು ಬಂದ್ ಬೀಳಕತ್ತಾವ ಅನ್ನುವಂಥ ಸರ್.
ಹ್ಞೂ
ಅದಕ್ಕೆ ತಮ್ಮ ಪೆಟ್ರೋಲ್ ಬಂಕ್ ಒಳಗಡೆ CBG ಅನ್ನ ಯಾರು ಸಪ್ಲೈ ಮಾಡಿದ್ರು ಅಥವಾ ಏನಾದ್ರು ಕಾಯ್ದೆ ಒಳಗೈತು, CNG ಯಾಕೆ ಬಂದೈತು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಹ್ಞೂ ಇಲ್ಲಿ ಇದು CBG ಮತ್ತು CNG ಇವ್ರದ್ದು ಅವ್ರದ್ದು ಕಂಪ್ನಿ ಬೇರೆ ಐತೆ ಸರ್, ಅದು AGP company. ಇದನ್ನ ಅವ್ರಿಗೆ ನಾವು ಮಾಹಿತಿ ನೀವು ಏನು ಮೊನ್ನೆ ಇದನ್ನ ರಿಕ್ವೆಸ್ಟ್ ಲೆಟರ್ ಏನು ಕೊಟ್ಟರಲ್ಲ ಐತ್ರು ಆಟೋ ಯೂನಿಯನ್ದವರು, ಅದು ನಾವು ಫಾರ್ವರ್ಡ್ ಮಾಡಿರೋ ಅವರು ಎಂಕ್ವೈರಿ ಮಾಡಿ ಅದು ನಾವು ಏನು ಇದ್ದಿದ್ದು ನಾವು ಫಾಲೋ ಮಾಡ್ತೀವಿ ಅಂತ ಹೇಳಿದಾರೆ.
ಸರ್, ಈಗ CNG engine ರೀ CBG ಹಾಕಿದ್ರೆ ಏನ್ರ ಪ್ರಾಬ್ಲಮ್ ಆಗ್ತೈತೋ ಅಥವಾ ಇಲ್ಲೋ?
ಹಾಂ ರೀ. ಏನು ಪ್ರಾಬ್ಲಮ್ ನನಗೆ ಟೆಕ್ನಿಕಲಿ ಗೊತ್ತಿಲ್ಲ ಅದು ಇಂಜನ್ದು.
ಅದ ಈಗ ಆ ಪಾಪ ಯಾರಿಗೂ ಹೇಳಿಲ್ಲಂತ್ರಿ ಆಟೋದವ್ರಿಗೆ ನಾವು ಇದನ್ನ ಹಾಕತ್ತೀವಿ ಅಂತೇಳಿ.
ಹಾಂ. ಹ್ಞೂ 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 ಹ್ಞೂ
ಅವರು ತಮ್ಮಷ್ಟಕ್ಕೆ ತಾವು ಮೈಲೇಜ್ ಕಡಿಮೆ ಆಗಂಟ್ಲೆ ಅಥವಾ ಗಾಡಿ ಇಂಜಿನ್ ಪಿಕಪ್ ಕಡಿಮೆ ಆಗಂಟ್ಲೆ ಚೆಕ್ ಮಾಡ್ಯಾರ.
ಹ್ಞೂ ಹಾಂ
ಇದನ್ನ ಬೇರೆ ಹಿಂಗೆ ಆಗ್ತೈತಿ ಗಾಡಿ ಅಂತ ನೋಡಿದಾಗ ಕೆಲವೊಬ್ಬರಿಂದ ಮಾಹಿತಿ ಇರುತ್ತೆ, ಇಲ್ಲ ಇದು CBG ಹಾಕತ್ತಾರ ಲೋಕಲ್ ಗ್ಯಾಸ್ ಅಂತೇಳಿ.
ಹಾಂ ರೀ.
ಅಲ್ಲ, ಅದರಿಂದ ಏನ್ರಿ ಗ್ರಾಹಕ ಅಂದ್ರ ಈ ಆಟೋ ಚಾಲಕರ ಇಂಜಿನ್ ಅಥವಾ ಆಟೋಗಳಿಗೆ ಏನಾರ ಪ್ರಾಬ್ಲಮ್ ಅಥವಾ ಕಾರ್ಗಳಿಗೆ ಏನಾರ ಪ್ರಾಬ್ಲಮ್ ಆಗೋ ಚಾನ್ಸಸ್ ಐತೆ?
ಇಲ್ಲ, ಆ ಥರ ನನಗೇನು ಮಾಹಿತಿ ಇಲ್ಲ ರೀ. ಆದ್ರೆ ನೀವೇನು ಕೊಟ್ಟಿರೋ ರಿಕ್ವೆಸ್ಟ್ ನಾ ಅವ್ರಿಗೆ ಕೊಟ್ಟಿದ್ದೀನಿ, ಅವ್ರು ಏನು ಚೆಕ್ ಮಾಡಿ ಹೇಳ್ತಾರೆ ಅವ್ರಿಗೆ ಕೇಳ್ಕೊಂಡು ವೇಟ್ ಮಾಡೋಣ ಸ್ವಲ್ಪ.
ಈಗ ಅವ್ರದ್ದು ಏನೈತ್ರಿ, ಎಲ್ಲಾ ಆಟೋ ರಿಕ್ಷಾದವ್ರ ವಾದ CNGನ ಹಾಕ್ಬೇಕು, CNG ಹಾಕಿದ್ರೆ ಹೋದ್ರೆ ಬೇರೆ ಹಾಕ್ಬಾರ್ದು.
ಹಾಂ ರೀ. ಇಲ್ಲ ರೀ.
ಅದರಿಂದ ನಮ್ಗೆ ಏನಂದ್ರೆ ನಾವು ಆಟೋ ತಗೊಳಾಗ CNG ತಗೊಂಡಿವಿ, CNG auto ತಗೊಂಡಿವಿ, ಅದಕ್ಕೆ ಯಾಕೆ ಅವ್ರಿಗೆ CBG ಹಾಕತ್ತಾರ ಅನ್ನೋ ವಾದ ಐತ್ರಿ.
ಹಾಂ ರೀ. ಹಾಂ.
ತಮ್ಮದ ಅದಕ್ಕೆ ಅಭಿಪ್ರಾಯ ಸರ್?
ಇಲ್ಲ, ಏನಿಲ್ಲ, ನಾನು ಅದು ರೆಕಮೆಂಡ್ ಮಾಡ್ತೇನೆ. ನಮ್ಮ ಕಂಪ್ನಿಯವ್ರ ಜೋಡಿ ಮಾತಾಡ್ತೀನಿ, ಅವ್ರ AGP ಕಂಪ್ನಿಯವ್ರ ಜೋಡಿ ಮಾತಾಡ್ತೀನಿ. ನಮ್ಗೆ ಅದೇ CNGನ ನಮ್ಗೆ ಇದು ಮಾಡಿರಿ, ಸಪ್ಲೈ ಮಾಡಿ ಅಂತ ಹೇಳ್ತೀನಿ.
ಪೆಟ್ರೋಲ್ ಬಂಕ್ ನ ಮಾಲೀಕರಾಗಿರ್ತಕ್ಕಂಥ ಮಾಳಿಯವರಿಗೆ ಗಾಡಿ ಇಂಜಿನ್ಗಳಿಗೆ ಏನಾಗುತ್ತೋ ಏನಿಲ್ಲೋ ನಮಗಂತೂ ಗೊತ್ತಿಲ್ಲ, ಅವ್ರು ಏನು ಕೊಡ್ತಾರೋ ಅದನ್ನ ಹಾಕ್ತಾ ಇದೀವಿ ಅನ್ನುವಂತ ಮಾತನ್ನ ಹೇಳ್ತಾರ. ಆದ್ರ ವಾಸ್ತವದಲ್ಲಿ ಏನು ಆಟೋ ಚಾಲಕರ ವಾಹನಗಳು ಕೆಟ್ಟು ಕೆರ ಹಿಡಿತಾ ಇದ್ದಾವ. ಯಾರ ಹಾಳಾದ್ರೇನು, ಯಾರಿಗೆ ಏನಾದ್ರೇನು, ಯಾರಿಗೆ ಮೈಲೇಜ್ ಕೊಡ್ತಿದ್ರೇನು, ನಮ್ಮ ಬಿಸ್ನೆಸ್ ಮಾತ್ರ ನಡಿಬೇಕನ್ನುವಂತಹ ಕಯಾಲಿಯಿಂದ ಜಮಖಂಡಿಯ ಪೆಟ್ರೋಲ್ ಬಂಕ್ಗಳು ಕೆಲಸ ಮಾಡ್ತಾ ಇದ್ದಾವೆ ಅನ್ನಿಸ್ತಾ ಇದೆ. ಇನ್ನು ಜಮಖಂಡಿ ತಹಶೀಲ್ದಾರ್ ಆಗಿರ್ತಕ್ಕಂಥ ಸದಾಶಿವ ಮಕ್ಕೋಜಿ ಸಾಹೇಬರು ಸೂಕ್ತವಾದಂತಹ ಕ್ರಮವನ್ನ ಜರುಗಿಸಬೇಕು ಮತ್ತು ತಾಲೂಕು ಆಡಳಿತ ಕೂಡ ಇತ್ತ ನಿಗಾ ವಹಿಸಬೇಕು. ನಮ್ಮ ಆಟೋ ಚಾಲಕರಿಗೆ ಅವರ ಮನೆ ನಡಿಬೇಕು, ಅವರ ಗ್ರಾಹಕರ ಸೇವೆ ನಿರಂತರವಾಗಿ ಸಾಗಬೇಕು, ಅವರಿಗೆ CNG ಅನ್ನ ಒದಗಿಸಬೇಕು, ತಪ್ಪು ಕಂಡು ಬಂದಲ್ಲಿ ಶಿಸ್ತು ಕ್ರಮವನ್ನ ಜರುಗಿಸಬೇಕು ಅಂತೇಳಿ ಸಾರ್ವಜನಿಕ ಒತ್ತಾಯವಿದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ ಚಾನೆಲ್ ಅನ್ನ.